Koppal ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಮದ್ಲೂರದಲ್ಲಿ ಗ್ಯಾಂಗ್ ರೇಪ್ ಆಗಿರುವ ಆರೋಪ ಕೇಳಿ ಬರ್ತಾ ಇದೆ. ಮಹಿಳೆಗೆ ಮದ್ಯ ಸೇವನೆ ಮಾಡಿಸಿ ನಾಲ್ಕು ಜನರಿಂದ ಗ್ಯಾಂಗ್ ರೇಪ್ ಮಾಡಲಾಯಿತು. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಮದ್ಲೂರಲ್ಲಿ ಮದ್ಯ ಸೇವನೆ ಮಾಡಿಸಿ ನಾಲ್ಕು ಜನರಿಂದ ಗ್ಯಾಂಗ್ ರೇಪ್ ಅನ್ನುವ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಅಸ್ವಸ್ಥಗೊಂಡ ಮಹಿಳೆಯನ್ನ ಈಗ ಕೊಪ್ಪಳ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಪಡಿತಾ ಇದ್ದ ಹೊಸಪೇಟೆ ಮೂಲದ ಮಹಿಳೆಯ ಮೇಲೆ ನಾಲ್ಕು ಜನರಿಂದ ಕೃತ್ಯವನ್ನ ಎಸಗಲಾಗಿದೆ. ಹೊಸಪೇಟೆಯಿಂದ ಕುಷ್ಟಗಿ ಪಟ್ಟಣಕ್ಕೆ ಬಂದಿದ್ದಂತಹ ಮಹಿಳೆ ಬೈಕ್ ಮೇಲೆ ಈಕೆಯನ್ನ ಕರೆದುಕೊಂಡು ಹೋಗಿ ಈಕೆಯ ಪರಿಚಯಸ್ಥರಿಂದಲೇ ಗ್ಯಾಂಗ್ ರೇಪ್ ಆಗಿದೆ ಅನ್ನುವಂತಹ ಗಂಭೀರ ಆರೋಪ ಇದೆ. ಪರಿಚಯಸ್ಥರೇ ಈಕೆಯನ್ನ ಪುಸಲಾಯಿಸಿ ಬೈಕ್ ಮೇಲೆ ಕರೆದುಕೊಂಡು ಹೋಗಿ ಗ್ಯಾಂಗ್ ರೇಪ್ ಮಾಡಿದ್ದಾರೆ ಅನ್ನುವಂತಹ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಕೊಪ್ಪಳ ಜಿಲ್ಲಾಸ್ಪತ್ರೆಯಲ್ಲಿ ಸದ್ಯಕ್ಕೆ ಅವರು ಟ್ರೀಟ್ಮೆಂಟ್ ಪಡೆದುಕೊಳ್ತಾ ಇದ್ದಾರೆ. ಗ್ಯಾಂಗ್ ರೇಪ್ ಸ್ಥಳಕ್ಕೆ ಡಿವೈಎಸ್ಪಿ ಮುತ್ತಣ್ಣ ಸಬರಗೋಳ್ ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆ ಮಾಡ್ತಾ ಇದ್ದಾರೆ. ಜಿಲ್ಲಾಸ್ಪತ್ರೆಗೆ ಮಹಿಳೆ ಪತಿ ಭೇಟಿ ಕೊಟ್ಟಿದ್ದಾರೆ. ಈಗ ನಂಗೇನು ಗೊತ್ತಿಲ್ಲ ಈ ಬಗ್ಗೆ ಅಂತ ಹೇಳ್ತಾ ಇದ್ದಾರೆ. ಆಕೆ ಗಂಡ ಅಪಘಾತ ನಡೆದಿದೆ, ಆಕ್ಸಿಡೆಂಟ್ ಆಗಿದೆ ಅಂತ ನನ್ನ ಕರೆಸ್ಕೊಂಡಿದ್ದಾರೆ ಅಂತ ಆಕೆಯ ಪತಿ ಹೇಳ್ತಾ ಇರುವಂತಹ ಮಾಹಿತಿ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರಣಪ್ಪ, ಸಂಪರ್ಕದಲ್ಲಿದ್ದಾರೆ. ಶರಣಪ್ಪ, ಗ್ಯಾಂಗ್ ರೇಪ್ ಅನ್ನುವಂತಹ ಗಂಭೀರ ಆರೋಪ ಇದೆ, ಜೊತೆಗೆ ಆಕೆಯ ಪತಿ ನಂಗೇನು ಗೊತ್ತಿಲ್ಲ ಅನ್ನುವಂತಹ ಸ್ಟೇಟ್ಮೆಂಟ್ ಕೊಡ್ತಾ ಇರುವಂತದ್ದು, ಆ ಏನ್ ಮಾಹಿತಿ ಸಿಗ್ತಾ ಇದೆ ಇಲ್ಲಿವರೆಗೆ?
ಏನು ಕೊಪ್ಪಳ ಜಿಲ್ಲೆಯ ಏನು ಯಲಬುರ್ಗಾ ಬಳಿಯಲ್ಲಿರುವಂತ ಮದ್ಲಾಪುರ ಅಂತ ಗ್ರಾಮ, ಏನು ಹೊಸಪೇಟೆ ಕಡೆಯಿಂದ ಬಂದಿರುವಂತ ಮಹಿಳೆ ಆಕಿ ಕುಷ್ಟಗಿಗೆ ಬಂದಿದ್ಲು. ಆಕೆಯನ್ನ ಬೈಕ್ ನಲ್ಲಿ ಕರ್ಕೊಂಡ್ ಬಂದಿರುವಂತ ನಾಲ್ಕು ಜನರು, ಅಂದ್ರೆ ಆಕೆಗೆ ಪುಸಲಾಯಿಸಿ ಆಕೆಯನ್ನ ಬಸ್ಸಿಗೆ ಕರ್ಕೊಂಡ್ ಬರುವಂತ ನೆಪದಲ್ಲಿ ಮತ್ತು ಅವರು ನಾಲ್ಕು ಜನರು ಆಕೆಗೆ ಪರಿಚಯ ಇದ್ದರು ಅನ್ನುವಂತ ಇದೆ. ಆಕೆಯನ್ನ ಸಾಯಂಕಾಲದ ವೇಳೆಗೆ ಮದ್ಯ ಕುಡಿಸಿ ಆಕೆ ಮೇಲೆ ರೇಪ್ ಮಾಡಿರುವಂತ ಆರೋಪ, ಗಂಭೀರವಾದ ಆರೋಪ ಕೇಳಿಸಿದೆ. ಈ ನಿಟ್ಟಿನಲ್ಲಿ ಆಕೆ ಅಸ್ವಸ್ಥಗೊಂಡಿದ್ಲು ಮತ್ತು ಈಗ ಮದ್ಯ ಸೇವನೆ ಮಾಡಿರುವಂತ ಕಾರಣಕ್ಕೂ ಒಟ್ಟಾರೆ ಈಗ ಆ ಗ್ಯಾಂಪ್ನಲ್ಲಿ ಆಕೆ ಯಾವ ರೀತಿ ಸೇರ್ಕೊಂಡಿದ್ಲು ಮತ್ತು ಏನೆಲ್ಲ ಕಾರಣ ಆಯ್ತು ಅನ್ನೋದನ್ನ ಇನ್ನೂ ಮಾಹಿತಿ ಸಂಗ್ರಹಬೇಕಾಗಿದೆ. ಮತ್ತು ಆಕೆಯ ಪತಿಯ ಪ್ರಕಾರ ಆಕಿ ಹೋಮ್ ಗಾರ್ಡ್ ಆಗಿದ್ಲು, ಅಂದ್ರೆ ಗೃಹ ರಕ್ಷಕ ದಳದಿದ್ಲು, ಆಕೆ ಹೊಸಪೇಟೆ ಮೂಲದವರು ಅಂತ ಹೇಳ್ತಾರೆ.
Okay,
ಆದ್ರೆ ಆ ಯಾವ ಕಾರಣಕ್ಕಾಗಿ ಆ ಆಕೆಗೆ ಪತಿ ಹೇಳೋದೇನೆಂದ್ರೆ ನಾವು ಅಪಘಾತವಾಗಿತ್ತು, ಹಾಗಾಗಿ ನನ್ನ ಕರೆಸ್ಯಾರ ಅಂತ ಹೇಳ್ತಾರೆ. ಆದ್ರೆ ಅಲ್ಲಿ ಗ್ಯಾಂಗ್ ರೇಪ್ ಆಗಿರೋ ಬಗ್ಗೆ ಅವ್ರ ಪತಿಗೆ ಪೂರ್ಣ ಸಂಪೂರ್ಣ ಮಾಹಿತಿ ಇಲ್ಲ. ಈ ಎಲ್ಲ ಕುರಿತು ಪೊಲೀಸರು ಈಗಾಗಲೇ ಏನು ಮಾಹಿತಿಯನ್ನು ಸಂಗ್ರಹಿಸಿ ಆ ಹೆಚ್ಚಿನ ತನಿಖೆಯನ್ನು ಆರಂಭಿಸಿದ್ದಾರೆ. ಅರುಣ್.
thank you Sharanappa details.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.